ರಾಜ್ಯದ ಬಡವರಿಗೆ ನ್ಯಾಯ ಸಮ್ಮತವಾಗಿ ಸಿಗಬೇಕಾಗಿದ್ದ ಅಕ್ಕಿಯ ವಿಷಯದಲ್ಲಿ ಕೇಂದ್ರ ಸರ್ಕಾರ ಕೊಡದೆ ಮಲತಾಯಿ ಧೋರಣೆ ಮಾಡಿದೆ ಅಂತ ಸಚಿವ ಕೆಎಚ್ ಮುನಿಯಪ್ಪ ವಾಗ್ದಾಳಿ ನಡೆಸಿದರು. ಶುಕ್ರವಾರ ಸಂಜೆ ಬೆಳಗಾವಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಅಕ್ಕಿ ಕೊಡಲಿಲ್ಲ ಅಂತ ನಾವು ಯೋಜನೆ ಸ್ಥಗಿತ ಮಾಡಲಿಲ್ಲ, ಬದಲಾಗಿ ಹಣವನ್ನು ಹಾಕುತ್ತಿದ್ದೇವೆ ಎಂದರು. ವರದಿ ಬಸು ದ್ಯಾಮನಗೌಡ್ರು, ಎಂಆರ್ ನ್ಯೂಸ್, ಬೆಳಗಾವಿ.
ಭಾರತೀಯ ಜನತಾ ಪಾರ್ಟಿ ಮತ್ತು ಸರ್ಕಾರ, ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆಯನ್ನು ತೋರಿಸಿ ಬಡವರಿಗೆ ಕೊಡುವಂಥ ಅಕ್ಕಿಯಲ್ಲಿ ರಾಜಕಾರಣ ಮಾಡಿದ್ದಾರೆ. ಬಡವರ ಬಗ್ಗೆ ಸಾಕಷ್ಟು ಮಾತಾಡ್ತಾರೆ. ನಾವು ಪುಕ್ಕಟೆ ಕೇಳಲಿಲ್ಲ. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾನಲ್ಲಿ ಮೂವತ್ತ್ನಾಲ್ಕು ರೂಪಾಯಿ ಅವತ್ತು ದರ ಇತ್ತು. ಆ ರೇಟ್ನಂತೆ ಐದು ಕೆ ಜಿಗೆ ಒಂದು ನೂರ ಎಪ್ಪತ್ತು ರೂಪಾಯಿ ಆಗ್ತಿತ್ತು. ಪ್ರತಿ ವ್ಯಕ್ತಿಗೂ ಕೂಡ ನೂರ ಎಪ್ಪತ್ತು ರೂಪಾಯಿ ಬೆಲೆಯ ಐದು ಕೆ ಜಿ ಅಕ್ಕಿಗೆ ಹಣವನ್ನು ನಾವು ಸಂದಾಯ ಮಾಡ್ತೀವಿ, ಅಕ್ಕಿಯನ್ನು ಕೊಡ್ರಿ ಅಂದರೆ ಕೊಡಲಿಲ್ಲ. ಮತ್ತೆ ನಾವು ಮಾತು ಕೊಟ್ಟಿದ್ದೀವಿ ಅಂತೇಳಿ ಜುಲೈ ಹತ್ತನೇ ತಾರೀಕು ನಾವೊಂದು ತೀರ್ಮಾನವನ್ನು ಮಾಡಿದ್ವಿ. ಆ ಬೆಲೆ ನೂರ ಎಪ್ಪತ್ತು ರೂಪಾಯಿ ಪ್ರತಿ ವ್ಯಕ್ತಿಗೂ ಆಗ್ತದೆ. ಈ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಕುಟುಂಬಗಳಿಗೆ ಕೂಡ ಕೊಡಬೇಕಂತ ತೀರ್ಮಾನ ಮಾಡಿ ಜುಲೈ ಹತ್ತನೇ ತಾರೀಕು ಎಲ್ಲ ಅವರ ಖಾತೆಗಳಿಗೆ ಬ್ಯಾಂಕ್ ಮುಖಾಂತರ ಹಣವನ್ನು ಸಂದಾಯ ಮಾಡಿದ್ದೇವೆ. ಇನ್ನೊಂದು ಬಹಳ ಮುಖ್ಯವಾದ ಸುದ್ದಿಯನ್ನು, ವಿಷಯವನ್ನು ತಮ್ಮ ಮುಂದೆ ಇಡಕ್ಕೆ ಇಷ್ಟಪಡ್ತೀನಿ. ಅಕ್ಕಿ ಸ್ಟಾಕ್ ಜಾಸ್ತಿ ಆಯಿತು, ಐದು ಲಕ್ಷ ಹತ್ತು ಲಕ್ಷ ಮೆಟ್ರಿಕ್ ಟನ್ ಆಯಿತು. ಅನಿವಾರ್ಯ ಮಾರಲೇಬೇಕು. ಯಾವಾಗ ಅಕ್ಕಿ ಕರ್ನಾಟಕಕ್ಕೆ ಕೊಡಲ್ಲ ಅಂತ ಹೇಳಿದವರು ಮತ್ತೆ ಬಜಾರ್ಗೆ ಬಂದು ಪ್ರಯತ್ನ ಮಾಡಿದರು. ಒಂದೊಂದು ಸಾವಿರ ಮೆಟ್ರಿಕ್ ಟನ್ನು ಮೂವತ್ತು ಇಪ್ಪತ್ತೊಂಬತ್ತು ಕೊಟ್ಟರು, ವ್ಯಾಪಾರ ಆಗಲಿಲ್ಲ. ಕಡೆಗೆ ಏನು ಮಾಡಿದ್ರು, ಹತ್ತೊಂಬತ್ತು ರೂಪಾಯಿಗೆ ಬಜಾರ್ನಲ್ಲಿ ಬಿಟ್ಟರು.